Hi friends, very good morning. ಇವತ್ತು ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಹೆಸರು ಸುವರ್ಣ ಪ್ರಾಶನ, ಸುವರ್ಣ ಬಿಂದು ಪ್ರಾಶನ. ಸೊ ತುಂಬ ಜನರು ಈ ಪುಷ್ಯ ನಕ್ಷತ್ರ ಬಂದ ಕೂಡಲೇ ಆಯಿತು, ಕೆಲವೊಂದು ಆಯುರ್ವೇದಿಕ್ ಆಸ್ಪತ್ರೆಗಳಲ್ಲಿ ನಮ್ಮ ಹತ್ರ ಸುವರ್ಣ ಬಿಂದು ಪ್ರಾಶನ ಮಾಡ್ತೀವಿ, ಬನ್ನಿ ಬನ್ನಿ ಅಂತ ಬೋರ್ಡು ಕೂಡ ಹಾಕೋದನ್ನು ನೋಡಿದ್ವಿ, ಅಡ್ವರ್ಟೈಸ್ಮೆಂಟ್ ಮಾಡೋದನ್ನು ನೋಡಿದ್ವಿ. ಸೊ ಆ್ಯಕ್ಚುಲಿ ಇದು ಏನು, ಸುವರ್ಣ ಬಿಂದು ಪ್ರಾಶನ ಅಂದರೆ ಏನು, ಯಾವ ರೀತಿ, ಎಷ್ಟು ವಯಸ್ಸಿನಿಂದ ಎಷ್ಟು ವಯಸ್ಸಿನ ಮಕ್ಕಳಿಗೆ ಹಾಕಬಹುದು, ಯಾವ್ಯಾವ ರೀತಿ ಹಾಕಬಹುದು, ಮತ್ತು ನೀವಾಗಿಯೇ ತರಿಸ್ಕೊಂಡು ಯಾವ ರೀತಿ ಅದನ್ನು ಅಡ್ಮಿನಿಸ್ಟರ್ ಮಾಡ್ಬೋದು, ಮತ್ತು ಇದರಿಂದ ಲಾಭ ಏನು, ಉಪಯೋಗ ಏನು, ಸೊ ಇವೆಲ್ಲದರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ ಮಿತ್ರ. ಸುವರ್ಣ ಬಿಂದು ಪ್ರಾಶನ ಫಸ್ಟು ಡೆಫಿನೇಷನಿಂದ ಶುರು ಮಾಡೋಣ. ಸುವರ್ಣ ಅಂದರೆ ಬಂಗಾರ ಅಥವಾ ಗೋಲ್ಡ್, ಬಿಂದು ಅಂದರೆ ಹನಿ, ಪ್ರಾಶನ ಅಂದರೆ ಹಾಕುವುದು, ಅಡ್ಮಿನಿಸ್ಟ್ರೇಷನ್ ಹಾಕುವುದಕ್ಕೆ ಪ್ರಾಶನ ಅಥವಾ ಸೇವನೆಗೆ ಪ್ರಾಶನ ಅಂತಾರೆ. ಸೊ ನಂಬರ್ 1 ಇಲ್ಲಿ ಕ್ವಶನ್ ಬರೋದು, ಸುವರ್ಣ ಬಿಂದು ಪ್ರಾಶನ ಕೇವಲ ಪುಷ್ಯ ನಕ್ಷತ್ರದಲ್ಲಿನೇ ಮಾಡಬೇಕಾ? ಯಾಕೆ ಹಾಗೆ ಹೇಳಲಾಗಿದೆ? ಪ್ರತಿನಿತ್ಯ ಮಾಡಬಾರ್ದಾ? ಸೊ ಇದು ಫಸ್ಟ್ ಕ್ವಶನ್. ನಂಬರ್ 1, ಸುವರ್ಣ ಬಿಂದು ಪ್ರಾಶನ ಪುಷ್ಯ ನಕ್ಷತ್ರದಲ್ಲಿನೇ ಯಾಕೆ ಮಾಡಬೇಕು ಅಂದರೆ, ಹಳೆಯ ಗ್ರಂಥಗಳು ಅಥವಾ ಆಯುರ್ವೇದಿಕ್ ಟೆಕ್ಸ್ಟ್ಗಳನ್ನು ನೀವು ಓಪನ್ ಮಾಡಿ ನೋಡಿದರೆ ಪುಷ್ಯ ನಕ್ಷತ್ರದ ದಿನ ಮಾಡಬೇಕು ಅಂತ ಬರೆದಿದೆ. ಸೊ ತುಂಬ ಜನ ಅದರ ಅಪಹಾರ್ಥ ಅಥವಾ ರಾಂಗ್ ಕಲ್ಪನೆಯಲ್ಲಿದ್ದಾರೆ. ಕೇವಲ ಪುಷ್ಯ ನಕ್ಷತ್ರ ದಿನ ಮಾಡಲಿಕ್ಕೆ ಹೋಗ್ತಾರೆ, ಅದು ಸಂಪೂರ್ಣವಾಗಿ ರಾಂಗ್. ಪುಷ್ಯ ನಕ್ಷತ್ರದ ದಿನ ಇದರ ಶುರುವಾತು ಮಾಡಬೇಕು ಅಂತ ಹೇಳಿದೆ, ಅಂದರೆ ಅದು ಒಳ್ಳೆ ನಕ್ಷತ್ರ. ಯಾಕಂದರೆ ಸುವರ್ಣ ಬಿಂದು ಪ್ರಾಶನ ಒಂದು ಔಷಧಿ ರೂಪದಲ್ಲಿ ಬರೋದಿಲ್ಲ, ಆ್ಯಸ್ ಎ ನರ್ವೈನ್ ಟಾನಿಕ್ ಬರುತ್ತೆ. ಔಷಧಿ ಅಂತ ಬಂದರೆ ಅದಕ್ಕೆ ಮುಹೂರ್ತ ನೋಡೋದಿರೋದಿಲ್ಲ, ಟೈಮು ಸಮಯ ನೋಡೋದಿರೋದಿಲ್ಲ. ಈಗ ಮಗುವಿಗೆ ಕೆಮ್ಮು, ನೆಗಡಿ, ಜ್ವರ ಬಂದಿದೆ ಅಂದರೆ ನಾವು ನಕ್ಷತ್ರ ನೋಡಿ, ಮುಹೂರ್ತ ನೋಡಿ ಔಷಧ ಹಾಕಕ್ಕೆ ಬರೋದಿಲ್ಲ. ಇದು ನರ್ವೈನ್ ಟಾನಿಕಲ್ಲಿ ಬರುತ್ತೆ. ನರ್ವೈನ್ ಟಾನಿಕ್ ಅಂದರೆ ನರಗಳಿಗೆ ಒಂದು ಶಕ್ತಿ, ಉತ್ತೇಜನ ನೀಡುವಂಥ ಒಂದು ಔಷಧಿ ಆಗಿರೋ ಕಾರಣಕ್ಕೆ, ಆ್ಯಸ್ ಎ ಜನರಲ್ ಟಾನಿಕ್ ಆಗಿರೋ ಕಾರಣಕ್ಕೆ, ಮತ್ತು ಇದರಲ್ಲಿ ಸುವರ್ಣ ಎಂಬ ಒಂದು ಲೋಹ ಇರುವ ಕಾರಣಕ್ಕೆ ಇದಕ್ಕೆ ಪುಷ್ಯ ನಕ್ಷತ್ರದ ದಿನ ಶುರುವಾತು ಮಾಡಬೇಕಂತ ಹೇಳಲಾಗಿದೆ ವಿನಃ ಅವತ್ತು ಒಂದೇ ದಿನ ಹಾಕಬೇಕು ಅಂತ ಎಲ್ಲಿಯೂ ವಿವರಣೆ ಇಲ್ಲ ಮಿತ್ರ.
27 ನಕ್ಷತ್ರಗಳಲ್ಲಿ ಪುಷ್ಯ ನಕ್ಷತ್ರವನ್ನು ಅದಕ್ಕೆ ರಾಜ, ನಕ್ಷತ್ರಗಳಿಗೆ ರಾಜ ಅಂತ ಹೆಸರಿಡಲಾಗಿದೆ. ಪುಷ್ಯ ನಕ್ಷತ್ರ ಒಂದು ಗುರುವಿನ ನಕ್ಷತ್ರ, ಜುಪಿಟರ್ ಅಥವಾ ಬೃಹಸ್ಪತಿಗೆ ಸಂಬಂಧಪಟ್ಟ ನಕ್ಷತ್ರ. ಪುಷ್ಯ ನಕ್ಷತ್ರ ಒಂದು ಮದರ್ ಅಥವಾ ತಾಯಿಯನ್ನು ಇಂಡಿಕೇಟ್ ಮಾಡುವಂಥ ನಕ್ಷತ್ರ. ಅಂದರೆ ನರಿಷ್ಮೆಂಟ್ ಅಥವಾ ನರಿಷಿಂಗ್ ಏನಿರುತ್ತೆ ಅದು ತಾಯಿ ಮಾಡ್ತಾಳೆ. ಸೊ ಅದೇ ಕಾರಣಕ್ಕೆ ಪುಷ್ಯ ನಕ್ಷತ್ರವನ್ನು ಎಲ್ಲ ನಕ್ಷತ್ರಗಳಿಗೆ ರಾಜ ಅಂತ ಹೇಳಲಾಗಿದೆ. ಯಾವ ವ್ಯಕ್ತಿ ಪುಷ್ಯ ನಕ್ಷತ್ರದಲ್ಲಿ ಜನನ ಹೊಂದಿರ್ತಾನೆ ಆ ವ್ಯಕ್ತಿ ತುಂಬ ಸಿಂಪತಿ, ಕರುಣೆ, ತಾಯಿಯ ಮನಸ್ಸುಳ್ಳವನು, ನರ್ಚರಿಂಗು, ಕೇರಿಂಗು ಕ್ಯಾರೆಕ್ಟರ್ ಇರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದೇ ಕಾರಣಕ್ಕೆ ಪುಷ್ಯ ನಕ್ಷತ್ರ ಒನ್ ಆಫ್ the ಶುಭ ನಕ್ಷತ್ರ ಆಗಿರೋ ಕಾರಣಕ್ಕೆ ಆವತ್ತಿನ ದಿನ ಈ ಸುಮುಹೂರ್ತದಲ್ಲಿ ಈ ನರ್ವೈನ್ ಟಾನಿಕ್ಕನ್ನು ಪ್ರಾಶನ ಮಾಡುವಂತಹ ಟೈಮನ್ನು ಆರಿಸ್ಕೊಳ್ಳೋದು ಒಂದು ಪದ್ಧತಿ. ಓನ್ಲಿ ಪುಷ್ಯ ನಕ್ಷತ್ರದ ದಿನ ಅಕಸ್ಮಾತ್ ನೀವೇನಾದರೂ ಸುವರ್ಣ ಬಿಂದು ಪ್ರಾಶನ ಮಾಡಿದರೆ ಅದರದ್ದು ಲಾಭ ಜೀರೋ ಮಿತ್ರ. ಆ್ಯಕ್ಚುಲಿ ಇದು ಪ್ರತಿನಿತ್ಯ ಮಾಡಬೇಕು. ಅಟ್ಲೀಸ್ಟ್ 6 ತಿಂಗಳು, 3 ತಿಂಗಳು, 3ರಿಂದ 6 ತಿಂಗಳು ಮಾಡಿದರೆ ಅದ್ಭುತವಾದ ಲಾಭ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಸೊ ಇಲ್ಲಿ ಏನಾಗ್ಬಿಟ್ಟಿದೆ, ಪುಷ್ಯ ನಕ್ಷತ್ರ ಬಂತು, ಒಂದು ಹನಿ, ತಿಂಗಳಿಗೆ ಒಂದು ಹನಿ ಹಾಕಿದರೆ ಅದು ಎಲ್ಲಿ ಹೋಗಬೇಕು, ಅದರದ್ದು ಲಾಭ ಹೆಂಗೆ ಬರಬೇಕು ಅನ್ನೋದು ಇಲ್ಲಿ ತಿಳ್ಕೊಬೇಕು ಮಿತ್ರ. ಸುವರ್ಣ ಬಿಂದು ಪ್ರಾಶನ ಪ್ರತಿನಿತ್ಯ ಒಂದು ಹನಿ ಹಾಕಬೇಕು. ಹುಟ್ಟಿದ ಮಗುವಿನ ಹಿಡ್ಕೊಂಡು ಇವನ್ 3 ವರ್ಷ 4 ವರ್ಷದವರೆಗೂ ಕೂಡ ಹಾಕಬಹುದು. ಮತ್ತು ಇದು ಪ್ರತಿನಿತ್ಯ ಹಾಕೊಳ್ಳೋದ್ರಿಂದ ಮಾತ್ರ ಇದರದ್ದು ಲಾಭ ನೋಡ್ಲಿಕ್ಕೆ ಸಿಗ್ತದೆ. ಕೇವಲ ಪುಷ್ಯ ನಕ್ಷತ್ರ ದಿನ ಹಾಕಿದರೆ ಲಾಭ ಜೀರೋ. ಪುಷ್ಯ ನಕ್ಷತ್ರದ ದಿನ ಇದರದ್ದು ಮುಹೂರ್ತವಾಗಿ ಶುರು ಮಾಡಿ ಅಂತ ಹೇಳಲಾಗಿದೆ ವಿನಃ ಆವತ್ತೊಂದು ದಿನ ಹಾಕಿ ಅಂತ ಎಲ್ಲೂ ಹೇಳಿಲ್ಲ. ಓಕೆ, ಇದು ನಂಬರ್ 1 ಪಾಯಿಂಟ್. ಸೊ ನೆಕ್ಸ್ಟ್ ಕ್ವಶನ್ ಬರೋದು, ತುಂಬ ಜನ ಕೆಲವು ಹಳ್ಳಿಯಲ್ಲಿರುವಂಥ ಜನರು ಇದನ್ನು ಪೋಲಿಯೋ ಡ್ರಾಪ್ಸ್ ಆಗಿ ಕಾಂಪೇರ್ ಮಾಡಿ ನೋಡ್ತಾರೆ. ಇದಕ್ಕೂ ಅದಕ್ಕೂ ಎಲ್ಲಿಯೂ ಸಂಬಂಧ ಇಲ್ಲ, ಒಂದೇ ಒಂದು ಅಂಶನೂ ಕೂಡ ಲಿಂಕ್ ಇಲ್ಲ ಮಿತ್ರರೆ. ಪೋಲಿಯೋ ಹನಿ ಸರ್ಕಾರದಿಂದ ಹಾಕುವಂಥ ಒಂದು ಹನಿ, ಇದು ಎಲ್ಲ ಮಕ್ಕಳಿಗೆ ಹಾಕಲೇಬೇಕು. ಅದೇ ಕಾರಣಕ್ಕೆ ಇವತ್ತು ಇಂಡಿಯಾ ಪೋಲಿಯೋವನ್ನು ಸಂಪೂರ್ಣವಾಗಿ ಎಕ್ಸ್ಟಿಂಕ್ಟ್ ಮಾಡಲು ಹೊರಟಿದೆ. ಲಾಸ್ಟ್ ಇಯರು ಮತ್ತು ಅದಕ್ಕಿಂತ ಹಿಂದಿನ ವರ್ಷ ಒಂದೇ ಒಂದು ಕೇಸು ಕೂಡ ಪೋಲಿಯೋ ಕೇಸ್ ನೋಡಲು ಸಿಕ್ಕಿಲ್ಲ. ಪೋಲಿಯೋ ಮೈಲೈಟಿಸ್ ಎನ್ನುವಂಥ ಒಂದು ವ್ಯಾಧಿ ಬರ್ತದೆ. ಯಾವ ಮಗುವಿಗೆ ಪೋಲಿಯೋ ಮೈಲೈಟಿಸ್ ಎಫೆಕ್ಟ್ ಆಗುತ್ತೆ ಆ ಮಗುವಿನ ಅಂಗ ಊನ ಆಗುವಂಥ ಚಾನ್ಸಸ್ ಇರುತ್ತೆ, ಕೈ ಅಥವಾ ಕಾಲು. ಇದು ಜೀವನ ಪೂರ್ತಿ ಇರ್ತದೆ, ಇರ್ರಿಪೇರೇಬಲ್. ಓಕೆ, ಸೊ ಅದನ್ನು ಅವಾಯ್ಡ್ ಮಾಡಲಿಕ್ಕಾಗಿ ಹಾಕೋದು ಪೋಲಿಯೋ ಹನಿಗಳು. ಇದು ಎಲ್ಲರೂ ಕೂಡ ಹಾಕಲೇಬೇಕು.
ಅದರ ಜೊತೆಯಲ್ಲಿ ಸುವರ್ಣ ಬಿಂದು ಪ್ರಾಶ ಹಾಕೋದು. ಓಕೆ, ಅದು ಬಿಟ್ಟು ಇದು ಅಲ್ಲ, ಅದರ ಜೊತೆಯಲ್ಲಿ ಇದು ನೆನ್ಪಿಟ್ಕೊಳ್ಳಿ. ಸೊ ಸುವರ್ಣ ಬಿಂದು ಪ್ರಾಶನ ಹಾಕಿದ ಮೇಲೆ ಏನು ಎಫೆಕ್ಟು, ಹೇಗೆ ಹಾಕಿದ ಕೂಡಲೇ ಎಫೆಕ್ಟ್ ನೋಡ್ಲಿಕ್ಕೆ ಸಿಗುತ್ತಾ ಅನ್ನೋದು ಪ್ರಶ್ನೆ. ಖಂಡಿತವಾಗೂ ಇಲ್ಲ. ಯಾಕಂದರೆ ಇದು ಕೆಮ್ಮು, ನೆಗಡಿ, ಜ್ವರಕ್ಕೆ ಕೊಡುವಂಥ ಔಷಧಿ ಅಲ್ಲ. ಅಕಸ್ಮಾತ್ ಯಾರೋ ಒಬ್ಬರು ಜ್ವರಕ್ಕೆ ಔಷಧಿ ಕೊಟ್ಟಿದ್ದಾರೆ, ನೆಗಡಿಗೆ ಔಷಧಿ ಕೊಟ್ಟಿದ್ದಾರೆ, ಕೆಮ್ಮಿಗೆ ಔಷಧಿ ಕೊಟ್ಟಿದ್ದಾರೆ ಅಂದರೆ you can see the results. ಮಗುವಿಗೆ ಕೆಮ್ಮು ಕಮ್ಮಾಗಿದೆ, ನೆಗಡಿ ಶೀತ ಕಮ್ಮಿಯಾಗಿದೆ, ಜ್ವರ ಕಮ್ಮಿಯಾಗಿದೆ, ನೀವು ರಿಸಲ್ಟನ್ನು ನೋಡ್ಬೋದು. ಬಟ್ ಇದರ ರಿಸಲ್ಟನ್ನು ನೀವು ಹೇಗೆ ನೋಡ್ತೀರಾ? ಯಾಕಂದರೆ ಇದು ಒಂದು ಮೇಧ್ಯ, ಒಂದು ಬುದ್ಧಿವರ್ಧಕ, ಒಂದು ಇಂಟೆಲಿಜೆನ್ಸನ್ನು ಹೆಚ್ಚಿಗೆ ಮಾಡುವಂಥದ್ದು. ಯಾಕಂದರೆ ಆಯುರ್ವೇದ ಆಗಿರ್ಬೋದು, ಪ್ರತಿಯೊಂದು ಶಾಸ್ತ್ರದಲ್ಲಿ ಆಗಿರ್ಬೋದು, ಹಳೆ ಕಾಲದ ಗ್ರಂಥಗಳಲ್ಲಿ ಆಗಿರ್ಬೋದು, ಸುವರ್ಣ ಭಸ್ಮವನ್ನು ಒಂದು ಇಮ್ಯುನಿಟಿ ಪವರು, ಮೇಧ್ಯ ರಸಾಯನ ಅಂತ ಒಂದು ಪರಿಗಣನೆ ಮಾಡಿದೆ. ಅದೇ ಕಾರಣಕ್ಕೆ ಜನರು ಬಂಗಾರದ ಇಂದ ಮಾಡಿರುವಂಥ ಭಸ್ಮದಿಂದ ಮಾಡಿರುವಂತಹ ನಾನಾ ರೀತಿಯಾದ ಔಷಧಗಳಿದ್ದಾವೆ. ಇದು ಒಂದೇ ಅಲ್ಲ, ಸುವರ್ಣ ಭಸ್ಮದಿಂದ ಸಾವಿರಾರು ಔಷಧಿಗಳು ನಿರ್ಮಾಣ ಆಗ್ತವೆ ಮಿತ್ರ. ಅದು ಅದ್ಭುತವಾಗಿ ಮೆಡಿಸಿನ್ಸ್ ಅಲ್ಲಿ ಪರಿಗಣನೆ ಮಾಡ್ತಾರೆ. ಓಕೆ, ಸೊ ಮಗುವಿನಲ್ಲಿ ಒಂದು intelligence, reasoning power, talking power, thinking power, imagination power ಇದೆಲ್ಲವೂ ಕೂಡ ಕಣ್ಣಿಗೆ ಕಾಣಿಸದೇ ಇರುವಂತಹ ವಿಷಯ ಆಗಿರೋ ಕಾರಣಕ್ಕೆ ಈ ಸುವರ್ಣ ಬಿಂದು ಹಾಕಿದಾಗ ನಿಮ್ಮಲ್ಲಿ ಏನು ಹೊರಗಡೆಯಿಂದ ಏನು ಬದಲಾವಣೆ ನೋಡ್ಲಿಕ್ಕೆ ಸಿಗಲಿಕ್ಕಿಲ್ಲ, ಆದರೆ ಒಳಗಡೆಯಿಂದ ನರ್ವಸ್ ಸಿಸ್ಟಮನ್ನು ಬಲಪಡಿಸುವಂತಹ ಕೆಲಸ ಮಾಡ್ತದೆ. ಯಾಕಂದರೆ ವ್ಯವಹಾರದಲ್ಲಿ ಗೊತ್ತಾಗುತ್ತೆ ಮಗು ಇಂಟೆಲಿಜೆನ್ಸಾ ಅಥವಾ ದಡ್ಡ ಅನ್ನೋದು ವ್ಯವಹಾರದಲ್ಲಿ ಗೊತ್ತಾಗುತ್ತೆ. Even not in education. Education ವಿದ್ಯೆಯಲ್ಲಿ ಬರ್ತದೆ, ಬುದ್ಧಿ ಬೇರೆ ವಿದ್ಯೆ ಬೇರೆ. ಓಕೆ, ಇವನ್ ಒಬ್ಬ ಮಗು ವೀರಪ್ಪನ ಥರ ಆಗ್ತಾ ಇದ್ದಾನೆ, ಲ್ಯಾಡನ್ ಥರ ಆಗ್ತಾ ಇದ್ದಾನೆ, ಬಿನ್ ಲ್ಯಾಡನ್ ಥರ ಆಗ್ತಾ ಇದ್ದಾನೆ ಅಂದರೆ ಅಲ್ಲಿಯೂ ಬುದ್ಧಿ ಯೂಸ್ ಮಾಡ್ತಾ ಇದ್ದಾನಲ್ಲ, ವಿದ್ಯೆ ಯೂಸ್ ಮಾಡಲಿಕ್ಕಿಲ್ಲ, ಬುದ್ಧಿ ಯೂಸ್ ಮಾಡ್ತಾ ಇದ್ದಾನೆ. ಸೊ ವಿದ್ಯೆಗೂ ಬುದ್ಧಿಗೂ ಅಂತರ ಇದೆ. ಬುದ್ಧಿ ಇಲ್ಲದವನು ಬದುಕಕ್ಕೆ ಸಾಧ್ಯ ಇಲ್ಲ, ವಿದ್ಯೆ ಇಲ್ಲದವನು ಬದುಕಬಹುದು. ಓಕೆ, ವಿದ್ಯೆಯ ಸಹಾಯವಿಲ್ಲದೆ ಕೇವಲ ಬುದ್ಧಿಯಿಂದ ಟಾಪ್ ಲೆವೆಲ್ಗೆ ಹೋಗುವಂಥ ಉದಾಹರಣೆಗಳು ನಾವು ನೋಡಿದ್ವಿ. ಓಕೆ, ಸೊ ವಿದ್ಯೆಗಿಂತಲೂ ಮೇಲಾಗಿರೋದು ಬುದ್ಧಿ. ಈ ಬುದ್ಧಿವರ್ಧಕ ಏನಿದೆ ಈ ಥರದ್ದು ಟಾನಿಕ್ಸ್ ಹೆಚ್ಚಿಗೆ ಮಾಡ್ತವೆ. ಸೊ ನಿಮ್ಮಲ್ಲೂ ಒಂದು ಪ್ರಶ್ನೆ ಬರ್ಬೋದು, ಯಾವುದಾದ್ರೂ ಒಂದು ಮಗು ಬೈ ಬರ್ತ್ ಮೆಂಟಲಿ ರಿಟಾರ್ಡ್ ಹುಟ್ಟಿದರೆ ಅಂಥ ಮಕ್ಕಳಿಗೆ ಇದನ್ನು ಹಾಕಿದರೆ ಲಾಭಕಾರಿಯ? ಲಾಭಕಾರಿ, ಆದರೆ ಕ್ಯೂರ್ ಆಗಲ್ಲ. ಓಕೆ, ಯಾಕಂದರೆ ಬುದ್ಧಿ ಮೆಂಟಲ್ ರಿಟಾರ್ಡೇಷನ್ ಏನಿದೆ ಅದು ಗರ್ಭದಲ್ಲೇ ಆಗಿರುತ್ತೆ.
ಮಗು ಹುಟ್ಟಿದ ಮೇಲೆ ನಂತರ ಆಗಿರಲ್ಲ, ಗರ್ಭದಲ್ಲೇ ಆಗಿರುತ್ತೆ. ಸೊ ಹೀಗಾಗಿ ಬೈ ಬರ್ತೆ ಮಗು ಮೆಂಟಲ್ ರಿಟಾರ್ಡ್ ಹುಟ್ಟಿದಾಗ ಅಂಥ ಮಕ್ಕಳಲ್ಲಿ ಈ ಥರದ ಔಷಧಿಗಳು ಅಷ್ಟೊಂದೇನು ಲಾಭಕಾರಿಯಾಗಿರೋದಿಲ್ಲ. ಓಕೆ, ನೆಕ್ಸ್ಟ್ ಜೆನೆಟಿಕ್ಸ್ ಕೂಡ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಮಿತ್ರರೆ. ಈಗ ನಾನು ದಡ್ಡ, ನನ್ನ ಹೆಂಡ್ತಿನೂ ದಡ್ಡ ಅಂದರೆ ನನಗೆ ಹುಟ್ಟೋ ಮಕ್ಕಳು ಕೂಡ ಆಲ್ಮೋಸ್ಟ್ ದಡ್ಡದಾಗೆ ಹುಟ್ಟಿರ್ತವೆ. ಸೊ ಇದು ಜೆನೆಟಿಕ್ಸ್. ಓಕೆ, ಸೊ ಈ ಔಷಧಿಯಿಂದ ಸರ್ ಎಷ್ಟು ಹಾಕಿದ್ವಿ, ಬೆಳೆ ಚಿಕ್ಕ ಮಗುವಿಂದ ಹೇಳ್ಕೊಂಡು ಈಗ ಹಾಕಿದ್ವಿ ಸರ್, ನನ್ನ ಮಗ ದಡ್ಡನೇ ಅಂದರೆ, ಸೊ ಅದಕ್ಕೆ ಜೆನೆಟಿಕ್ಸ್ಗೂ ಕೂಡ ಯೂಸ್ ಆಗುತ್ತೆ, ಜೆನೆಟಿಕ್ಸು ಕೂಡ ರೋಲ್ ಪ್ಲೇ ಮಾಡುತ್ತೆ. ಮತ್ತು ಸಂಪೂರ್ಣವಾಗಿ ಇನ್ನೇ ಇಂಟೆಲಿಜೆಂಟ್ ಮಾಡೋದಿಲ್ಲ, ಅಟ್ಲೀಸ್ಟ್ ಆ ದಡ್ಡತನದ ಒಂದೇನು ಮೆಜರ್ಮೆಂಟ್ ಇರುತ್ತೆ, ಅದರಲ್ಲಿ ಒಂಚೂರು ಹೈಕ್ ಆಗ್ಬೋದು ಅಷ್ಟೇ. ಓಕೆ, ಈ ಥರದ ಕೆಲಸ ಈ ಟಾನಿಕ್ ಮಾಡ್ಬೋದು. ಬಟ್ ಆಲ್ರೆಡಿ ಮಗು ಇಂಟೆಲಿಜೆಂಟ್ ಇದೆ ಅಂಥವರಿಗೆ ಇದನ್ನು ಹಾಕಿದರೆ ಇನ್ನೆಷ್ಟು ಹೈಯರ್ ಲೆವೆಲ್ಗೆ ಅದನ್ನು ಕರ್ಕೊಂಡು ಹೋಗುತ್ತೆ. ಸೊ ಆಲ್ರೆಡಿ ಮಗು ಸ್ವಲ್ಪ ದಡ್ಡ ಹೊಟ್ಟೆನ ಹಿಡ್ಕೊಂಡೇ ಮಬ್ಬಿದೆ, ದಡ್ಡ ಇದೆ ಅಂದರೆ ಅದಕ್ಕೆ ನಾನಾ ರೀತಿಯಾದ ಫ್ಯಾಕ್ಟರ್ಸು ಇರ್ತವೆ. Not only ಮೆಡಿಸಿನಿಂದ ಇದು ಮಾಡೋಕ್ಕೆ ಬರಲ್ಲ, ಜೆನೆಟಿಕ್ಸು, ಗ್ರಹಗತಿಗಳು, ಲಗ್ನದಲ್ಲೇ ಶನಿ ಕೂತ್ರೆ ಮಗುವಿಂದು ಸ್ವಲ್ಪ ಶಾರ್ಪ್ನೆಸ್ ಆಫ್ ಮೈಂಡ್ ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಬುಧ ಡ್ಯಾಮೇಜ್ ಇದ್ದರೆ ಶಾರ್ಪ್ನೆಸ್ ಆಫ್ ಮೈಂಡ್ ಕಡಿಮೆ ಇರುವಂಥ ಚಾನ್ಸಸ್ ಇರುತ್ತೆ. ಚಂದ್ರಮ ಕೇತು ಜೊತೆ ಕೂತ್ಕೊಂಡ್ರೂ ಕೂಡ ಆಗೋ ಚಾನ್ಸಸ್ ಇದೆ. ಸೊ not only ಮೆಡಿಸಿನಿಂದನೇ ಎಲ್ಲವೂ ಕೂಡ ಆಗೋದಿಲ್ಲ, ಗ್ರಹಗತಿಗಳು, ಜೆನೆಟಿಕ್ಸು ಇದೆಲ್ಲವೂ ಕೂಡ ಸಹಾಯಕಾರಿಯಾಗಿರ್ತದೆ. ಓಕೆ, ಸೊ ಇದನ್ನು ಕೂಡ ನೀವು ನೆನ್ಪಿಟ್ಕೋಬೇಕು. ಸೊ ಈ ಥರದ್ದು ಸುವರ್ಣ ಬಿಂದು ಪ್ರಾಶನ ನಿಮಗೆ ಆಲ್ರೆಡಿ ಮಾರ್ಕೆಟಲ್ಲಿ ಲಭ್ಯ ಇದ್ದಾವೆ. ನೀವೇ ಸ್ವತಃ ಕೊಂಡುಕೊಂಡು ಪ್ರತಿನಿತ್ಯ ಒಂದು ಹನಿ ಹಾಕೋದ್ರಿಂದ ಮಾತ್ರ ಲಾಭ ಆಗುತ್ತೆ. ಕೇವಲ ಪುಷ್ಯ ನಕ್ಷತ್ರದ ದಿನ ಹಾಕುವಂತಹ ಹನಿ ಯಾವುದೇ ಕಾರಣಕ್ಕೂ ನಿಮಗೆ ಲಾಭಕಾರಿ ಆಗೋದಿಲ್ಲ ಮಿತ್ರ. ಓಕೆ, ಒಂದು ಹನಿಗೆ 100 ರೂಪಾಯಿ ಅಂತ ತೊಗೊಳ್ತಾರೆ. ಬಟ್ ನೀವಾಗೇ ಕೊಂಡುಕೊಂಡ್ರೆ 5 ml ನಿಮಗೆ ಚಿಕ್ಕ ಬಾಟಲ್ ಬರುತ್ತೆ, 5 mlದು, ಅದು ನಿಮಗೆ 970 ರೂಪಾಯಿಗೆ ಸಿಗ್ತದೆ. ಹತ್ತತ್ರ 1000 ರೂಪಾಯಿ ಇಟ್ಕೊಳ್ಳಿ. ಓಕೆ, ಈ ಒಂದು 5 ml bottle ನೀವು ಕೊಂಡುಕೊಂಡ್ರೆ ಇದರಲ್ಲಿ ಒಂದು 30ರಿಂದ 40 ಹನಿವರೆಗೂ, ಅಂದರೆ 30 to 40 days ನೀವು ಅಡ್ಮಿನಿಸ್ಟರ್ ಮಾಡ್ಬೋದು ಒಂದು ಮಗುವಿಗೆ. ಸೊ ನಿಮಗೆ ಬೇಕಾದರೆ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಕಳಿಸ್ತೀನಿ. ಆ್ಯಕ್ಚುಲಿ 860 ರೂಪಾಯಿ ಬೀಳುತ್ತೆ, ಜೊತೆಗೆ ಪಾರ್ಸಲ್ ಚಾರ್ಜ್ ಹಿಡ್ಕೊಂಡು ಎಲ್ಲ ಸೇರಿ ಹತ್ತತ್ರ 950ರ ಆಸ್ಪಾಸ್ನಲ್ಲಿ ನಿಮಗೆ ಸಿಗ್ಬೋದು. ಓಕೆ, ಇದರಲ್ಲಿ ಸುವರ್ಣ ಭಸ್ಮ ಇರ್ತದೆ, ಮಧು ಹನಿ ಇರುತ್ತೆ, ವಚ ಇರುತ್ತೆ ಮತ್ತು ಇನ್ನೂ ಒಂದೆರಡು ಮೆಡಿಸಿನ್ಸ್ ಇರ್ತವೆ. ಇದು ಎಲ್ಲವೂ ಕೂಡ ಬುದ್ಧಿವರ್ಧಕವಾಗಿಯೇ ಯೂಸ್ ಮಾಡಲಾಗ್ತದೆ. ಅಷ್ಟಕ್ಕೂ ನಿಮಗೆ ಬೇಡ ಸರ್, ಇದಕ್ಕಿಂತಲೂ ಈಸಿ ಮೆಥಡ್ ಏನಾದರೂ ಬೇಕು ಅಂದರೆ ಪ್ಯೂವರ್ ಗೋಲ್ಡ್, ಗೋಲ್ಡ್ ಪ್ಯೂವರ್ ಇರಬೇಕು. ಓಕೆ, ನೀವೆಲ್ಲೋ ಮೈ ಮೇಲಿನ ತಾಳಿ, ಗೋಲ್ಡ್ ನೆಕ್ಲೆಸ್ಸು ಇದನ್ನು ತೊಗೊಂಡು ಮಾಡ್ತೀನಿ ಅಂದರೆ ಅಲ್ಲ.
Not even 99.99%, 100% pure 24 carat. ಅದರೊಳಗಡೆ ಯಾವುದೇ ರೀತಿಯಾದ ಅಡಲ್ಟ್ರೇಷನ್ ಇರಬಾರ್ದು, ಮಿಕ್ಸಪ್ ಇರಬಾರ್ದು. ಅಂತಹ ಗೋಲ್ಡನ್ನು ನೀವು ಜೇನುತುಪ್ಪದಲ್ಲಿ ಒಂದು ಗಂಧ ತೇಯುವ ಸಾಣೆ ಕಲ್ಲಿನ ಮೇಲೆ 4ರಿಂದ 5 ಸರಿ ಹಿಂಗೆ ತಿದ್ದಿ ತಿದ್ದಿ ತೀಡಿ ನೀವು ಕೂಡ ಅದನ್ನು ಸೇವನೆ ಮಾಡಿಸ್ಬೋದು. ಬಟ್ ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ, ಒಂದು ಗೋಲ್ಡ್ ಪ್ಯೂವರ್ ಇರಲ್ಲ. ಪ್ಯೂವರ್ ಗೋಲ್ಡ್ ಇಲ್ಲದೆ ಇರೋದು harmful for child. Number 2, absorption level. ಈ ಥರದ್ದು ರೆಡಿಮೇಡ್ ಮಾರ್ಕೆಟಲ್ಲಿ ಸಿಗುವಂಥ ಔಷಧಿಗಳು ಒಂದು ಭಸ್ಮೀಕರಣವಾಗಿರುವಂಥ ರೂಪದಲ್ಲಿರುವಂಥ ಗೋಲ್ಡ್ ಇರುತ್ತೆ. ಅಂದರೆ ಭಾರಿ ಈಸಿ ಆ್ಯಂಡ್ ಫಾಸ್ಟ್ ಅಬ್ಸಾರ್ಪ್ಷನ್ ಆಗುತ್ತೆ. ಇದು ಏನು ನಾವು ತೇಯ್ದು ಹಾಕುವಂತಹ ಭಸ್ಮ ಗೋಲ್ಡ್ ಏನಿದೆ, ಇದು ಅಬ್ಸಾರ್ಪ್ಷನ್ ಲೆವೆಲ್ ಕಡಿಮೆ ಇರುತ್ತೆ ಮತ್ತು ಇಂಪ್ಯೂರ್ ಇರುತ್ತೆ. So that is not a safer. ಈಗ ಇವತ್ತಿನ ಕಾಲದಲ್ಲಿ 100 ವರ್ಷ 200 ವರ್ಷದ ಹಿಂದೆ ಪ್ಯೂವರ್ ಗೋಲ್ಡ್ ಸಿಗ್ತಿತ್ತು ನಿಮಗೆ, ಅದು ಲಾಭಕಾರಿನೂ ಮತ್ತು ಆ ಕಾಲಕ್ಕೆ ಇದೇ ಪದ್ಧತಿನೇ ಇತ್ತು. ಓಕೆ, ಇವಾಗ ಗೋಲ್ಡು ಪ್ಯೂರ್ ಇರಲ್ಲ ಮತ್ತು ಭಸ್ಮ ಆಗಿರುವಂಥ ಗೋಲ್ಡು ಆಲ್ರೆಡಿ ಮಾರ್ಕೆಟಲ್ಲಿದೆ. ಸೊ ಇದನ್ನು ನೀವು ಅಡ್ಮಿನಿಸ್ಟರ್ ಮಾಡ್ಬೋದು. ಓಕೆ, ಸೊ ಇನ್ನೂ ಸ್ವಲ್ಪ ದೊಡ್ಡ ಮಕ್ಕಳಿಗೆ ಬೇಕು ಅಂದರೆ ಸರಸ್ವತಾರಿಷ್ಟ ವಿತ್ ಗೋಲ್ಡ್ ಅಂತ ಬರುತ್ತೆ. ಸೊ ಅದನ್ನು ನೀವು ಸೇವನೆ ಮಾಡ್ಬೋದು, ಹಾಕ್ಬೋದು. ಅದನ್ನು ಕೂಡ ಇದೇ ರೀತಿಯಾಗಿ ಕೆಲಸ ಮಾಡುತ್ತೆ. ಅದನ್ನು ಕೂಡ 680 ರೂಪಾಯಿ ಚಿಲ್ಲರೆ ಆಸ್ಪಾಸು, ಬಟ್ 200 ml ಸಿಗುತ್ತೆ, 200 ml ಬರುತ್ತೆ. ಅದು ಪ್ರತಿನಿತ್ಯ 2 ಟೈಮ್ ಹಾಕೋ ಪದ್ಧತಿ. 5 ml ಬೆಳಿಗ್ಗೆ ಮತ್ತು ರಾತ್ರಿ ನೀರಲ್ಲಿ ಮಿಕ್ಸ್ ಮಾಡೋದು. ಇದು ಸುವರ್ಣ ಪ್ರಾಶನ ಏನಿದೆ, ಹುಟ್ಟಿದ ಮಗುವಿನ ಹಿಡ್ಕೊಂಡು 3 ವರ್ಷದ ಮಗುವಿನವರೆಗೂ ನಾನು ವಿಶೇಷವಾಗಿ ಹಾಕಬೇಕು ಅಂತ ಹೇಳ್ತೇನೆ. ಸೊ ಡೈಲಿ ಪ್ರತಿನಿತ್ಯ ಒಂದು ಹನಿ. ಚಳಿಗಾಲದಲ್ಲಿ ಇದು ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಇದನ್ನು ನೀವು ಒಂದು ಸ್ವಲ್ಪ ಉಗುರು ಬೆಚ್ಚನೆ ನೀರಲ್ಲಿ ಒಳಗಡೆ ಇಡ್ಬೋದು, ಅಥವಾ ಸೂರ್ಯನ ಬಿಸಿಲಿಗೆ ಒಂದು 5-10 ನಿಮಿಷ ಇಟ್ಟರೆ ಲೂಸ್ ಆಗುತ್ತೆ, ಆಗ ಹಾಕ್ಬೋದು. ನೆನ್ಪಿಟ್ಕೊಳ್ಳಿ, ಈ ಪ್ಲಾಸ್ಟಿಕ್ ಬಾಟಲಲ್ಲಿ ಬರೋ ಕಾರಣಕ್ಕಾಗಿ ಬಿಸಿ ಬಿಸಿ ನೀರಲ್ಲಿ ಕುದಿಸಬೇಡಿ. ಲೈಟ್ ಉಗುರು ಬೆಚ್ಚನೆ ನೀರಲ್ಲಿ ಸುಮ್ಮನೆ ಇಡಿ, ಅಥವಾ ಅದಕ್ಕಿಂತಲೂ ಸೇಫ್ ಮೆಥಡ್ ಅಂದರೆ ಸೂರ್ಯನ ಬಿಸಿಲಲ್ಲಿ ಇಟ್ಟರೆ ನಿಮಗೆ ಖಂಡಿತವಾಗೂ ಅದು ಲೂಸ್ ಆಗುತ್ತೆ, ಆಗ ಒಂದು ಹನಿ ಹಾಕ್ಬೋದು. ಮತ್ತು ಚೆನ್ನಾಗಿ ಸೇಫಾಗಿ ತೆಗೆದಿಡಬೇಕು. ಸ್ವೀಟ್ ಇರೋ ಕಾರಣಕ್ಕಾಗಿ ಇರುವೆ ಮುತ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲವೂ ಕೂಡ ನೀವು ಪಾಲನೆ ಮಾಡಬೇಕು. ಇಷ್ಟೇನಿದೆ ಸುವರ್ಣ ಬಿಂದು ಪ್ರಾಶನದ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡಿದ್ದೀನಿ. ಬೇಕಾದರೆ ಕಳಿಸ್ತೀನಿ, ನೀವು ತೊಗೋಬೋದು. ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾನು ನಿಮಗೆ ನಿಮ್ಮ ಅಡ್ರೆಸ್ಗೆ ಕಳಿಸ್ತೀನಿ.